ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಮ್ಮ ಹತ್ರ ಇವತ್ತು ಒಂದು ಬಹಳ ಇಂಟ್ರೆಸ್ಟಿಂಗ್ ವಿಷಯ ಇದೆ. I P L ತಂಡ ಆರ್‌ಸಿಬಿ ಬಗ್ಗೆ. ಅಂದ್ರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಟ್ರೋಫಿ ಗೆದ್ದಿಲ್ಲ ಒಂದ್ಸಲನೂ. ಆದ್ರೂ ಅಷ್ಟು ದೊಡ್ಡ ಫ್ಯಾನ್ ಬೇಸ್, ಅಷ್ಟು ದೊಡ್ಡ ಬ್ರ್ಯಾಂಡ್ ವ್ಯಾಲ್ಯೂ. ಇದು ಹೇಗೆ ಸಾಧ್ಯ? ನಿಜಕ್ಕೂ ಆಶ್ಚರ್ಯ ಅಲ್ವಾ?
ಹೌದು, ಇದು ನಿಜಕ್ಕೂ ಗಮನಸೆಳೆಯುವಂಥ ವಿಷಯ. ನೋಡಿ, ಎರಡ್ ಸಾವಿರದ ಎಂಟರಲ್ಲಿ ವಿಜಯ್ ಮಲ್ಯ ಅವರು ನೂರ ಹನ್ನೊಂದು ಪಾಯಿಂಟ್ ಆರು ಮಿಲಿಯನ್ಗೆ ಈ ತಂಡವನ್ನ ತಗೊಂಡಾಗ ಅವರ ವಿಷನ್ ಬೇರೆನೇ ಇತ್ತು. ಕೇವಲ ಮ್ಯಾಚ್ ಗೆಲ್ಲೋದಲ್ಲ, ಆರ್‌ಸಿಬಿಯನ್ನ ಒಂದು ಲೈಫ್‌ಸ್ಟೈಲ್ ಬ್ರ್ಯಾಂಡ್ ಮಾಡ್ಬೇಕು ಅಂತ. ಅಂದ್ರೆ ಬರೀ ಕ್ರಿಕೆಟ್ ಟೀಮ್ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಜನರ ಒಂದು ಸ್ಟೇಟಸ್ ಸಿಂಬಲ್, ಒಂದು ಐಡೆಂಟಿಟಿ ಥರ ಬೆಳೆಸ್ಬೇಕು ಅಂತ ಹೊರಟ್ರು.
ಹ್ಮ್ ಅಂದ್ರೆ ಶುರುವಿನಲ್ಲೇ ಅವರ ದಾರಿ ಬೇರೆ ಇತ್ತು ಅನ್ನಿಸುತ್ತೆ. ಬೇರೆ ಟೀಮ್ಗಳು ಗೆಲ್ಲೋಕೆ ಏನ್ ಮಾಡ್ಬೇಕು ಅಂತ ತಲೆ ಕೆಡಿಸ್ಕೊಂಡ್ರೆ, ಮಲ್ಯ ಅವರು ಆಟಗಾರರಿಗೆ ಅಬ್ಬಾ ಐಷಾರಾಮಿ ಸೌಲಭ್ಯಗಳ ಕಡೆ ಜಾಸ್ತಿ ಫೋಕಸ್ ಮಾಡಿದ್ರು ಅಂತ ಕೇಳಿದಿನಿ. ಚಾರ್ಟರ್ಡ್ ಫ್ಲೈಟ್ಸ್, ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಇಡೀ ಫ್ಲೋರ್ ಬುಕ್ ಮಾಡೋದು, ಆಮೇಲೆ ಕೆವಿನ್ ಪೀಟರ್ಸನ್, ಯುವರಾಜ್ ಸಿಂಗ್ ಇಂಥ ಸ್ಟಾರ್ ಆಟಗಾರರಿಗೆ ರೆಕಾರ್ಡ್ ದುಡ್ಡು ಕೊಟ್ಟಿದ್ದು. ಮ್ಯಾಚ್ ಆದ್ಮೇಲೆ ಅನಾಲಿಸಿಸ್ಗಿಂತ ಪಾರ್ಟಿಗಳೇ ಜಾಸ್ತಿ ಅಂತ. ಇದು ಯಾಕೆ? ಸುಮ್ನೆ ಖುಷಿ ಪಡ್ಸೋಕ?
ಆ ಖಂಡಿತ ಇಲ್ಲ. ಇದ್ರ ಹಿಂದೆ ಒಂದು ಸ್ಪಷ್ಟವಾದ ಬಿಸ್ನೆಸ್ ಸ್ಟ್ರಾಟಜಿ ಇತ್ತು ನೋಡಿ. ಗೆಲ್ವು ಅನ್ನೋದೇ ಯಾವತ್ತಿದ್ರೂ ಗ್ಯಾರಂಟಿ ಇರಲ್ಲ ಅಲ್ವಾ? ಆ ಆದ್ರೆ ಬ್ರ್ಯಾಂಡ್ ಲಾಯಲ್ಟಿಯನ್ನ ಸ್ಥಿರವಾಗಿ ಇಟ್ಕೋಬಹುದು, ಅದು ಅವ್ರ ಯೋಚನೆ. ಅಂದ್ರೆ ಟೀಮ್ ಸೋತ್ರೂ ಫ್ಯಾನ್ಸ್ ದೂರ ಹೋಗ್ಬಾರ್ದು. ಈಗ ನೋಡಿ, ಆರ್‌ಸಿಬಿಯ ಬ್ರ್ಯಾಂಡ್ ವ್ಯಾಲ್ಯೂ ಸುಮಾರು ನೂರ ಇಪ್ಪತ್ತೈದು ಮಿಲಿಯನ್ ಡಾಲರ್.
ನೂರ ಇಪ್ಪತ್ತೈದು ಮಿಲಿಯನ್ ಟ್ರೋಫಿ ಇಲ್ದೇನಾ? ನಂಬೋಕೆ ಕಷ್ಟ.
ಹೌದು. ಐದು ಸಾರಿ ಟ್ರೋಫಿ ಗೆದ್ದಿರೋ ಮುಂಬೈ ಇಂಡಿಯನ್ಸ್ ನೂರ ಮೂವತ್ತು ಕೋಟಿ ಡಾಲರ್, ಚೆನ್ನೈ ಸೂಪರ್ ಕಿಂಗ್ಸ್ ನೂರ ಇಪ್ಪತ್ತೆರಡು ಕೋಟಿ ಡಾಲರ್ಗೆ ಆಲ್ಮೋಸ್ಟ್ ಹತ್ರತ್ರ ಇದ್ದಾರೆ. ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ, ಗ್ಲೋಬಲ್ ಲೆವೆಲ್ನಲ್ಲಿ ಐದನೇ ಅತಿದೊಡ್ಡ ಸ್ಪೋರ್ಟ್ಸ್ ಟೀಮ್, ಫುಟ್ಬಾಲ್ ಕ್ಲಬ್ಗಳ ನಂತರ.
ಓಹೋ, ಇದು ಅಸಾಧ್ಯವಾದ ಸಾಧನೆ. ಫ್ಯಾನ್ ಲಾಯಲ್ಟಿ ಎಷ್ಟಿದೆ ಅಂದ್ರೆ ಅವರ ಟಿಕೆಟ್ ರೇಟ್ಸ್ ಕೂಡ ಕೇಳಿದ್ದೀನಿ. ಮಿನಿಮಮ್ ಟಿಕೆಟೇ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಅಂತೆ. ಮತ್ತೆ I P ಎಲ್ನ ಅತಿ ದುಬಾರಿ ಟಿಕೆಟ್ ಐವತ್ತೆರಡು ಸಾವಿರ ರೂಪಾಯಿ, ಅದು ಆರ್ ಸಿ ಬಿದೇನೆ. ಅಷ್ಟೇ ಅಲ್ಲ, ಪ್ರಾಕ್ಟೀಸ್ ಮ್ಯಾಚ್ಗಳಿಗೂ ಚಿನ್ನಸ್ವಾಮಿ ಸ್ಟೇಡಿಯಂ ಫುಲ್ ಇರುತ್ತೆ ಅಂತಾರೆ. ಇದು ಬರೀ ಕ್ರಿಕೆಟ್ ಪ್ರೀತಿನಾ ಅಥವಾ ಬೇರೇನಾರು ಇದೆಯಾ?
ಹೌದು, ಇದು ಕ್ರಿಕೆಟ್ಗಿಂತ ಹೆಚ್ಚಾಗಿ ಒಂದು ಆಮ್, ಎಮೋಷನ್, ಒಂದು ಫೀಲಿಂಗ್ ಆಗಿದೆ. ಇದರ ಹಿಂದೆ ಕೆಲವು ಮುಖ್ಯವಾದ ಆಕ್ಚುಲಿ ಸಿಸ್ಟಮ್ಯಾಟಿಕ್ ತಂತ್ರಗಳು ಇವೆ. ಮೊದಲನೇದು ಬದಲಿ ಜಾಹೀರಾತು, ಸರೋಗೇಟ್ ಅಡ್ವರ್ಟೈಸಿಂಗ್ ಅಂಟಾರಲ್ಲ ಹಂಗೆ.
ಓ, ಅದು ಹೇಗೆ?
ನೋಡಿ, ಇಂಡಿಯಾದಲ್ಲಿ ಆಲ್ಕೋಹಾಲ್ ಜಾಹೀರಾತಿಗೆ ನಿಷೇಧ ಇದೆ. ಆದ್ರೆ ಮಲ್ಯ ಅವರ ರಾಯಲ್ ಚಾಲೆಂಜ್ ವಿಸ್ಕಿ ಬ್ರ್ಯಾಂಡ್ ಹೆಸರನ್ನೇ ಟೀಮ್ಗೆ ಇಟ್ರು. ಲೋಗೋ, ಕಲರ್ ಸ್ಕೀಮ್ ಎಲ್ಲವೂ ಆ ವಿಸ್ಕಿ ಬ್ರ್ಯಾಂಡನ್ನ ನೆನಪಿಸುವ ಹಾಗೆ. ರೂಲ್ಸ್ ಬ್ರೇಕ್ ಮಾಡ್ದೇನೆ ಬಹಳ ಜಾಣ್ಮೆಯಿಂದ ತಮ್ಮ ಮೇನ್ ಬ್ರ್ಯಾಂಡ್ ಪ್ರಮೋಟ್ ಮಾಡಿದ್ರು.
ವಾವ್, ಇದು ನಿಜಕ್ಕೂ ಸ್ಮಾರ್ಟ್ ಮೂವ್. ಸರಿ, ಇದು ಒಂದಾಯ್ತು. ಇನ್ನು ಮೈದಾನದ ಮೇಲಿನ ಆಟದಲ್ಲಿ ಏನಾದರೂ ಸ್ಟ್ರಾಟಜಿ ಇತ್ತಾ?
ಖಂಡಿತ ಇತ್ತು. ಅದೇ ಎರಡನೇ ತಂತ್ರ, ಪವರ್ ಹಿಟ್ಟರ್ಗಳ ಮೇಲೆ focus. Chris Gayle, A B D, Kohli, Maxwell ಹೀಗೆ ಬರೀ ಸ್ಫೋಟಕ ಬ್ಯಾಟ್ಸ್ಮನ್ಗಳು. ಯಾಕಂದ್ರೆ ಜಾಸ್ತಿ ಸಿಕ್ಸ್ ಫೋರ್ ಬಂದ್ರೆ ಕ್ಯಾಮ್ರಾ ಜಾಸ್ತಿ ಹೊತ್ತು ಬ್ಯಾಟ್ಸ್ಮನ್ ಮೇಲಿರುತ್ತೆ, ಅವರ ಜೆರ್ಸಿ ಮೇಲಿರೋ ಲೋಗೋಗಳು ಕಾಣ್ಸುತ್ತೆ. ಅಂದ್ರೆ ರೋಚಕ ಆಟ is equal to ಜಾಸ್ತಿ ಬ್ರ್ಯಾಂಡ್ ಎಕ್ಸ್ಪೋಷರ್.
ಹಬ್ಬ, ಅಂದ್ರೆ ಆಟದ ಎಕ್ಸೈಟ್ಮೆಂಟ್ ಅನ್ನೇ ಮಾರ್ಕೆಟಿಂಗ್ ಟೂಲ್ ಮಾಡಿದ್ರು. ಓಕೆ, ಆಮೇಲೆ ನೀವು ಹೇಳಿದ್ರಿ ಆಟಗಾರನ ನಡ್ಸ್ಕೊಳ್ಳೋ ರೀತಿ ಕೂಡ ಬೇರೆ ಇತ್ತು ಅಂತ.
ಹೌದು, ಅದು ಮೂರನೇ ಪಾಯಿಂಟ್. ಆಟಗಾರರನ್ನ ಸೆಲೆಬ್ರಿಟಿಗಳ ತರ ನೋಡೋದು. ಅವರನ್ನ ಬರೀ ಪ್ಲೇಯರ್ಸ್ ಅಂತ ಅಲ್ಲ, ಬ್ರ್ಯಾಂಡ್ ಅಂಬಾಸಿಡರ್ಸ್ ಅಂತ ಟ್ರೀಟ್ ಮಾಡಿದ್ರು. ಆ ಲಕ್ಸುರಿ ಟ್ರಾವೆಲ್, ಪಾರ್ಟಿಗಳೆಲ್ಲ ಇದೆಯಲ್ಲ, ಅದು ಸುಮ್ನೆ ಖರ್ಚಲ್ಲ. ಅದು ಪ್ಲೇಯರ್ಸ್ಗೂ ಒಂದು ಸ್ಪೆಷಲ್ ಫೀಲ್ ಕೊಡುತ್ತೆ, ಅವರು ಬ್ರ್ಯಾಂಡ್ಗೆ ಕನೆಕ್ಟ್ ಆಗ್ತಾರೆ, ಜೊತೆಗೆ ಟೀಮಿಗೆ ಒಂದು ಗ್ಲಾಮರ್, ಒಂದು ಅಟ್ರಾಕ್ಷನ್ ಬರುತ್ತೆ.
ಹ್ಮ್, ಇಂಟ್ರೆಸ್ಟಿಂಗ್. ಮತ್ತೆ ನಾಲ್ಕನೇದಾಗಿ ಫ್ಯಾನ್ಸ್ ಜೊತೆಗಿನ ಕನೆಕ್ಷನ್ ಬಗ್ಗೆ ಹೇಳಿದ್ರಿ ಅಲ್ವಾ, ಅದು ವರ್ಷ ಪೂರ್ತಿ ಹೇಳ್ತಾ?
ಎಕ್ಸಾಕ್ಟ್ಲಿ, ವರ್ಷಪೂರ್ತಿ ಫ್ಯಾನ್ ಎಂಗೇಜ್ಮೆಂಟ್, ಇದು ನಾಲ್ಕನೇ ಕೀ ಸ್ಟ್ರಾಟಜಿ. ಬರೀ ಐಪಿಎಲ್ ಟೈಮ್ ಅಲ್ಲ, ಸೋಷಿಯಲ್ ಮೀಡಿಯಾ ನೋಡಿ, ಸದಾ ಆಕ್ಟಿವ್. ಬಿಹೈಂಡ್ the scenes ವಿಡಿಯೋಗಳು, ಪಾಡ್ಕ್ಯಾಸ್ಟ್ಗಳು, ಹಸಲ್ ಬೈ ಆರ್‌ಸಿಬಿ ಅಂತ ಒಂದು ಆಪ್ ಕೂಡ ಇದೆ. ಬೆಂಗಳೂರಿನಲ್ಲಿ ಆರ್‌ಸಿಬಿ ಕೆಫೆಗಳು ಬೇರೆ. ಅಷ್ಟೇ ಅಲ್ಲ, ಮರ್ಚೆಂಡೈಸಿಂಗ್ ನೋಡಿ, ಪೂಮಾ ಜೊತೆ ಪಾರ್ಟ್ನರ್ಶಿಪ್. ಪೂಮಾಗೆ ಇಡೀ ಇಂಡಿಯಾದಲ್ಲಿ ಐನೂರಕ್ಕೂ ಹೆಚ್ಚು ಸ್ಟೋರ್ಗಳಿವೆ. ಎಂಐನ ಸ್ಕೆಚರ್ಸ್ಗೆ ಸುಮಾರು ಇನ್ನೂರಿರ್ಬೋದು ಅಷ್ಟೇ. ಸೊ ಅವರ ರೀಚ್ ಜಾಸ್ತಿ, ಆರ್‌ಸಿಬಿ ಪ್ರಾಡಕ್ಟ್ಸ್ ಎಲ್ಲೆಡೆ ಸಿಗತ್ತೆ.
ಇದರಿಂದ ಏನಾಯ್ತು ಅಂದ್ರೆ ಟಿಕೆಟ್ ಸೇಲ್ಸ್, ಪ್ರೈಸ್ ಮನಿ ತರ ಲಿಮಿಟೆಡ್ ಆದಾಯಕ್ಕಿಂತ ಸ್ಪಾನ್ಸರ್ಶಿಪ್, ಬ್ರ್ಯಾಂಡ್ ಡೀಲ್ಸಿಂದ ಬರೋ ಆದಾಯ ಜಾಸ್ತಿ ಆಯಿತು. ಇದಕ್ಕೆ ಲಿಮಿಟೇ ಇಲ್ಲ, ಸ್ಕೇಲ್ ಮಾಡ್ತಾ ಹೋಗ್ಬೋದು.
ಹ್ಮ್ ನಿಜಕ್ಕೂ ಒಂದು ಡಿಫ್ರೆಂಟ್ ಬಿಸ್ನೆಸ್ ಮಾಡೆಲ್ ಇದು.
ಹೌದು.
ಈ ಇಡೀ ಕೇಸ್ ಸ್ಟಡಿಯಿಂದ ನಮಗೆ ಕೆಲವು ಮುಖ್ಯವಾದ ಪಾಠಗಳಿವೆ ಅಂತ ಅನ್ಸುತ್ತೆ. ಒಂದು, ಬಾಕ್ಸ್ನ ಹೊರಗೆ ಯೋಚಿಸೋದು. ಅಂದ್ರೆ ಪ್ರಾಬ್ಲಮ್ಗೆ ರೆಗ್ಯುಲರ್ ಸೊಲ್ಯೂಷನ್ ಇಲ್ಲ ಅಂದಾಗ ಕೆಲವೊಮ್ಮೆ ರೂಲ್ಸನ್ನೇ ಬೇರೆ ಆಂಗಲ್ನಿಂದ ನೋಡಬೇಕು. ಮಲ್ಯ ಅವರ ಸರೋಗೇಟ್ ಅಡ್ವರ್ಟೈಸಿಂಗ್ ತರ.
ಹೌದು, ಯೋಚನೆ ಮಾಡೋ ರೀತಿನೇ ಬದಲಾಯಿಸಬೇಕು. ಎರಡನೇ ಪಾಠ?
ಎರಡನೇದು, ನಿಮ್ಮ ಟೀಮ್ ಮೆಂಬರ್ಸ್ನ ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರನ್ನ ಕೇರ್ ಮಾಡಿದ್ರೆ ಅವರು ಬರೀ ಎಂಪ್ಲಾಯೀಸ್ ಆಗಿ ಉಳಿಯಲ್ಲ, ನಿಮ್ಮ ಬ್ರ್ಯಾಂಡ್ನ ಬೆಸ್ಟ್ ಅಡ್ವೊಕೇಟ್ಸ್ ಆಗ್ತಾರೆ. ಆರ್‌ಸಿಬಿ ಪ್ಲೇಯರ್ಸ್ ಟ್ರೀಟ್ಮೆಂಟ್ ಇದಕ್ಕೆ ಒಂದು ಉದಾಹರಣೆ.
ಕರೆಕ್ಟ್.
ಮತ್ತೆ ಕೊನೆಯದಾಗಿ ಮೂರನೇ ಪಾಠ, ಬ್ರ್ಯಾಂಡಿಂಗ್ ಅಂದ್ರೆ ಬರೀ ಲೋಗೋ ಅಲ್ಲ, ಅದು ಪರ್ಸೆಪ್ಷನ್. ಜನರ ಮನಸ್ಸಲ್ಲಿ ಒಂದು ಜಾಗ, ಒಂದು ಫೀಲಿಂಗ್, ಒಂದು ಐಡೆಂಟಿಟಿ ಕ್ರಿಯೇಟ್ ಮಾಡೋದು. ಆರ್‌ಸಿಬಿ ಅದನ್ನ ಮಾಡಿದೆ. ಅದೊಂದು ಲೈಫ್ ಸ್ಟೈಲ್ ಆಗಿದೆ.
ಈ ಎಲ್ಲ ಚರ್ಚೆ ಆದ್ಮೇಲೆ ಒಂದು ಪ್ರಶ್ನೆ ಹಾಗೆ ಉಳಿಯುತ್ತೆ ಮನಸ್ಸಲ್ಲಿ.
ಹ್ಮ್
ಕೇವಲ ಬ್ರ್ಯಾಂಡಿಂಗ್, ಈ ಇಮೋಷನಲ್ ಕನೆಕ್ಟ್, ಇದರ ಮೇಲೇನೆ ಕಟ್ಟಿರುವ ಈ ಫ್ಯಾನ್ ಲಾಯಲ್ಟಿ ಗ್ರೌಂಡಲ್ಲಿ ಸತತ ಯಶಸ್ಸು ಸಿಗದಿದ್ರೂ ಹೀಗೇನೆ ಮುಂದುವರಿಯುತ್ತಾ, ಅಥವಾ ಆರ್ ಸಿ ಬಿಗೆ ಸಕ್ಸೆಸ್ ಅಂದ್ರೆ ಅದರ ಅರ್ಥವೇ ಬೇರೆ ಇದೆಯಾ? ಏನಂತೀರಾ?
ಹ್ಮ್ ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ. ಬಹುಶಃ ಯಶಸ್ಸಿನ ವ್ಯಾಖ್ಯಾನವೇ ಅವರಿಗೆ ಬೇರೆ ಇರಬಹುದು. ಈ ಪ್ರಶ್ನೆಯನ್ನ ಹಾಗೇ ಕೇಳುಗರ ಆಲೋಚನೆಗೆ ಬಿಡೋಣ.